ಇಡೀ ನಮ್ಮ ಭಾರತ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಗೆ ಹೊಂದಿಟ್ಟಿದ್ದಕ್ಕೆ ತಂದಿದೆ ಈ ಏನು ಮತಗಳ ನಡೆದಿದೆ ನಡೀತಾ ಇದೆ ಇದು ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಉದ್ದೇಶ ಆ ಕಾರಣಕ್ಕೆ ಇವತ್ತಿನ ದಿನ ನಮ್ಮ ರಾಜ್ಯ ನಾವೇನು ಇವತ್ತು ಸಾಂಕೇತಿಕವನ್ನ ಇವತ್ತು ಇದು ವಿರುದ್ಧವಾಗಿ ನಾವು ಸಹಿ ಸಂಗ್ರಹಣೆಯನ್ನ ಮಾಡಿದ್ದೀವಿ ಇದು ಭಾರತಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಐಸಿಸಿ ನಿರ್ದೇಶನ ಮತ್ತು ರಾಷ್ಟ್ರೀಯ ಆಂದೋಲನವಾಗಿ ಮತಗಳ್ಳತನ ನಿಲ್ಲಬೇಕು ಈ ಪ್ರಜಾಪ್ರಭುತ್ವ ನಿಲ್ ಉಳಿಬೇಕು ಆ ರೀತಿಯಾದಂತಹ ಘೋಷಣೆಯೊಂದಿಗೆ ಇವತ್ತಿನ ಮತಗಳ್ಳತನವನ್ನು ನಿಲ್ಲಿಸಬೇಕು ಅನ್ನೋ ಒಕ್ಕರಲ್ಲ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸಹಿ ಸಂಗಣೆಯ ನಮ್ಮ ಕಾಂಗ್ರೆಸ್ ಪಕ್ಷ ವತದ ಮಾಡ್ತಾ ಇದ್ದೀವಿ ಈ ಒಂದು ಚುನಾವಣಾ ಆಯೋಗ ಏನಿದೆ ಇದನ್ನೆಲ್ಲ ಕೂಡ ಸದ್ಪಡಿಸತಕ್ಕಂಥ ಕೆಲಸ ಮಾಡಬೇಕು ಈ ಮತಗಳತನ ನಿಲ್ಲಿಸ್ಬೇಕು ಅಂತ ಒತ್ತಾಯ ಪ್ರಯೋಜನ ಅಂದ್ರೆ ಇಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಏನು ಪ್ರಯೋಜನ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವು ಒತ್ತಡವನ್ನ ಒತ್ತಾಯವನ್ನ ಈ ಚುನಾವಣೆ ಮೇಲೆ ತರ್ತಾ ಇದ್ದೀವಿ ಮತಗಳತನ ನಿಲ್ಲಿಸಬೇಕು ಅನ್ನೋದ ಮತದಾರ ಪಟ್ಟಿಯನ್ನ ಸರಿಪಡಿಸಬೇಕು ಮತದಾರ ಪಟ್ಟಿಯಲ್ಲಿ ಇಲ್ಲವರ ಹೆಸರು ಈ ಕಳ್ಳರಗಳ ಹೆಸರು ಬೇರೆ ಬೇರೆ ಹೆಸರುಗಳಲ್ಲಿ ಏನು ಈ ಮತಗಳತನ ನಡೀತಾ ಇದೆ ಸಪ್ತಗಿರಿ ಹೆಸರಿನಲ್ಲಿ ಬೇರೆ ಬೇರೆ ಕ್ಷೇತ್ರದವರ ಹೆಸರಲ್ಲಿ ಬೇರೆ ರಾಜ್ಯದವರ ಹೆಸರಲ್ಲಿ ಏನು ಮತದಾರ ಪಟ್ಟಿಗಳ ಹೆಸರುಗಳು ಸೇರ್ಪಡೆಯಾಗಿ ಚುನಾವಣೆ ದಿನ ಬಂದು ಚುನಾವಣೆ ಮಾಡಿ ಹೋಗ್ತಾರೆ ಮತದಾನ ಮಾಡಿ ಹೋಗ್ತಾರೆ ಅದನ್ನ ನಿಲ್ಲಿಸಬೇಕು ಅನ್ನೋದೇ ಕಾಂಗ್ರೆಸ್ ಪಕ್ಷದ ಉದ್ದೇಶ ಆ ಕಾರಣಕ್ಕೆ ಇವತ್ತು ಸಹಿ ಮಾಡಿ ಇಪ್ಪತ್ತೈದು ಕೋಟಿ ಅಷ್ಟು ಸಹಿಯನ್ನ ಸಂಗ್ರಹಣೆ ಮಾಡಿ ಅದರ ಮುಖಾಂತರ ಈ ಒಂದು ನಮ್ಮ ಚುನಾವಣಾ ಆಯೋಗದ ಮೇಲೆ ಒತ್ತಡ ಈ ಮತಗಳ ನಿಲ್ಲಿಸಬೇಕು ಅನ್ನೋ ಪ್ರಯತ್ನವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಏನಿದೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದ ಆಂದೋಲನ ಮಾಡ್ಕೊಂಡು ಬಂದಿದೆ ಮತ್ತೆ ಪಾದಯಾತ್ರೆ ಮಾಡುದ್ರ ಮೂಲಕ ರ್ಯಾಲಿ ಮಾಡುದ್ರ ಮೂಲಕ ಮತ್ತೆ ದೊಡ್ಡ ಬೃಹತ್ ಒಂದು ಸಮಾವೇಶ ಮಾಡುದ್ರ ಮೂಲಕ ಮತ್ತೆ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಸಹಿ ಸಂಗ್ರಹಣೆ ಮಾಡೋದ್ರ ಮೂಲಕ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಇದನ್ನ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಈ ಮತಗಳ ತನ್ನವನ್ನು ನಿಲ್ಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದೆ ಹಾಗೆ ಇವತ್ತು ನಮ್ಮ ರಾಜಾಜಿನಗರದಲ್ಲಿ ನಮ್ಮ ಪುಟನ್ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ